ನಮಸ್ಕಾರ ಸ್ನೇಹಿತರೆ, ನವರಾತ್ರಿ ಭಾರತದ ಬಹುತೇಕ ಎಲ್ಲ ಭಾಗಗಳಲ್ಲಿ ಆಚರಿಸಲಾಗುವ ಒಂಬತ್ತು ದಿನಗಳ ಹಿಂದೂ ಹಬ್ಬವಾಗಿದೆ. ಹೆಚ್ಚಿನ ಭಾಗಗಳಲ್ಲಿ ಇದನ್ನು ಆದಿಶಕ್ತಿಯ ಪುನರ್ಜನ್ಮವಾದ ದೈವಿಕ ದೇವಿ ದುರ್ಗಾಳ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಭಾರತದ ದಕ್ಷಿಣ ಮತ್ತು ಪೂರ್ವ ರಾಜ್ಯಗಳಲ್ಲಿ ದುರ್ಗಾ ಪೂಜೆಯು ನವರಾತ್ರಿ ದೇವಿಯನ್ನು ಪೂಜಿಸುವುದಕ್ಕಾಗಿ ಸಮಾನಾರ್ಥಕವಾಗಿದೆ. ಇದರಲ್ಲಿ ದುರ್ಗಾದೇವಿಯು ಮಹಿಷಾಸುರ ರಾಕ್ಷಸ ರಾಜನ ಮೇಲೆ ಹೋರಾಡಿ ವಿಜಯಶಾಲಿಯಾಗುತ್ತಾಳೆ. ಉತ್ತರ ಮತ್ತು ಪಶ್ಚಿಮ ರಾಜ್ಯಗಳಲ್ಲಿ ಈ ಹಬ್ಬವು ರಾಕ್ಷಸ ರಾಜ ರಾವಣನ ಮೇಲೆ ರಾಮನ ಯುದ್ಧ ಮತ್ತು ವಿಜಯವನ್ನು ಆಚರಿಸುತ್ತದೆ. ಎರಡೂ ಸಂದರ್ಭಗಳಲ್ಲಿ ಹಬ್ಬವು ದುಷ್ಟತನದ ಮೇಲೆ ಒಳ್ಳೆಯದರ ವಿಜಯವನ್ನು ಆಚರಿಸುತ್ತದೆ. ನವರಾತ್ರಿಯ ಒಂಬತ್ತು ದಿನಗಳು ದೇವಿಯ ಒಂಬತ್ತು ರೂಪಗಳಾದ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯನಿ, ಕಾಳರಾತ್ರಿ, ಮಹಾಗೌರಿ, ದುರ್ಗಾ ಅಥವಾ ಪರಾಶಕ್ತಿಯ ಪೂಜೆಗೆ ಮೀಸಲಾಗಿವೆ. ನವರಾತ್ರಿಯ ಮೊದಲ ದಿನದಂದು ಮಾತೆ ಶೈಲಪುತ್ರಿ, ಪರ್ವತದ ಮಗಳು, ಶೈಲ ಎಂದರೆ ಪರ್ವತ, ಪುತ್ರಿ ಅಂದರೆ ಮಗಳು, ಶೈಲಪುತ್ರಿಯನ್ನು ಪೂಜಿಸಲಾಗುತ್ತದೆ. ಇದು ಭಾರತದಲ್ಲಿ ಒಂಬತ್ತು ದಿನಗಳ ಪ್ರಾರ್ಥನೆ ಮತ್ತು ಆಚರಣೆಯಾಗಿದೆ. ಇದು ದೇವಿ ದುರ್ಗಾ ಮತ್ತು ರಾಕ್ಷಸ ಮಹಿಷಾಸುರನ ನಡುವಿನ ಒಂಬತ್ತು ದಿನಗಳ ಯುದ್ಧವನ್ನು ಸೂಚಿಸುತ್ತದೆ. ಅವಳು ಪರ್ವತಗಳ ರಾಜ ಹಿಮವಂತನ ಮಗಳು. ಪಾರ್ವತಿ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಅವಳ ಪತಿ ಶಿವ ಮತ್ತು ಅವಳಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಕಾರ್ತಿಕೇಯ ಮತ್ತು ಗಣೇಶ. ಮಾತೆ ಶೈಲಪುತ್ರಿಯ ಜನನದ ಹಿಂದಿನ ಕಥೆಯನ್ನು ಅರ್ಥಮಾಡಿಕೊಳ್ಳಲು ಸತಿಯ ರೂಪದಲ್ಲಿ ಅವಳ ಹಿಂದಿನ ಅವತಾರಗಳಲ್ಲಿ ಒಂದನ್ನು ನೋಡೋಣ. ದೇವಿ ಸತಿ ದಕ್ಷ ಪ್ರಜಾಪತಿ ಎಂಬ ಮಹಾನ್ ರಾಜನ ಮಗಳು. ದಂತಕಥೆಯ ಪ್ರಕಾರ ದಕ್ಷ ಪ್ರಜಾಪತಿ ಬ್ರಹ್ಮದೇವರ ಪುತ್ರರಲ್ಲಿ ಒಬ್ಬ. ದಕ್ಷನು ತನ್ನ ಮಗಳು ಸತಿಯನ್ನು ಶಿವನ ಮದುವೆಯಾಗಲು ಬಯಸಲಿಲ್ಲ. ಏಕೆಂದರೆ ಶಿವನು ಒಬ್ಬ ಕೊಳಕು ತಪಸ್ವಿ ಎಂದು, ಅವನು ಉದಾತ್ತ ಕುಟುಂಬದ ಹುಡುಗಿಯನ್ನು ಮದುವೆಯಾಗಲು ಅರ್ಹನಲ್ಲ ಎಂದು ಭಾವಿಸಿದನು. ಆದಾಗ್ಯೂ ಸತಿ ತನ್ನ ತಂದೆಗೆ ಅವಿಧೇಯಳಾಗಿ ಶಿವನನ್ನು ಮದುವೆಯಾದಳು. ಮದುವೆಯ ನಂತರ ಅವಳು ತನ್ನ ಪತಿಯೊಂದಿಗೆ ಶಿವನ ವಾಸಸ್ಥಾನವಾದ ಕೈಲಾಸ ಪರ್ವತಕ್ಕೆ ಸ್ಥಳಾಂತರಗೊಂಡಳು.
ಒಮ್ಮೆ ರಾಜ ದಕ್ಷನು ಒಂದು ಮಹಾನ್ ಯಜ್ಞವನ್ನು ಆಯೋಜಿಸಿದನು. ಯಜ್ಞವನ್ನು ಆಯೋಜಿಸಿ ಎಲ್ಲ ದೇವರುಗಳನ್ನು ಮಹಾಯಜ್ಞಕ್ಕೆ ಹಾಜರಾಗಲು ಕರೆದನು. ಅವನಿಗೆ ಶಿವನ ಮೇಲೆ ದ್ವೇಷವಿತ್ತು ಮತ್ತು ಸತಿ ಮತ್ತು ಶಿವನನ್ನು ಈ ಯಜ್ಞಕ್ಕೆ ಆಹ್ವಾನಿಸಲಿಲ್ಲ. ಸತಿ ತನ್ನ ತಂದೆ ಆಯೋಜಿಸಿದ್ದ ಮಹಾಯಜ್ಞದ ಬಗ್ಗೆ ತಿಳಿದಾಗ ಅವಳು ಮನೆಗೆ ಹೋಗಿ ಅದರಲ್ಲಿ ಭಾಗವಹಿಸಲು ಆತೊರೆಯುತ್ತಿದ್ದಳು. ಶಿವನು ಅವಳನ್ನು ಯಜ್ಞಕ್ಕೆ ಹೋಗದಂತೆ ತಡೆದನು. ಸತಿಗೆ ಅವರನ್ನು ಆಹ್ವಾನಿಸದ ಕಾರಣ ರಾಜನಿಗೆ ಅವರು ಅಲ್ಲಿಗೆ ಹೋಗುವುದು ಇಷ್ಟವಿಲ್ಲ ಎಂಬುದು ಸ್ಪಷ್ಟವಾಗಿದೆ ಎಂದು ಅವನು ಅವಳಿಗೆ ತರ್ಕಿಸಲು ಪ್ರಯತ್ನಿಸಿದನು. ಆದರೆ ಸತಿ ತನ್ನ ಗಂಡನ ಸಲಹೆಯನ್ನು ನಿರ್ಲಕ್ಷಿಸಿ ತಾನೊಬ್ಬಳೇ ಸಮಾರಂಭಕ್ಕೆ ಹೋದಳು. ಅಲ್ಲಿ ತನ್ನ ತಂದೆ ರಾಜ ದಕ್ಷ ಸೇರಿದಂತೆ ಯಾವುದೇ ಸಂಬಂಧಿಕರು ಅವಳನ್ನು ನೋಡಲು ಸಂತೋಷಪಡದ ಕಾರಣ ಅವಳು ಆಹ್ವಾನಿಸಲ್ಪಟ್ಟಿಲ್ಲ ಎಂದು ಭಾವಿಸಿದಳು. ಅವಳ ತಾಯಿ ಪ್ರಸೂತಿ ಮಾತ್ರ ತನ್ನ ಮಗಳನ್ನು ನೋಡಿ ಸಂತೋಷಪಟ್ಟಳು ಮತ್ತು ಅವಳನ್ನು ಅಪ್ಪಿಕೊಂಡಳು. ತನ್ನ ಮನೆಯಲ್ಲಿ ಸ್ವಾಗತಿಸದ ಕಾರಣ ಸತಿ ತುಂಬಾ ನೋವನ್ನು ಅನುಭವಿಸಿದಳು. ದಕ್ಷನು ತನ್ನ ಮುಂದೆ ಮತ್ತು ಎಲ್ಲ ಅತಿಥಿಗಳ ಸಮ್ಮುಖದಲ್ಲಿ ಶಿವನನ್ನು ಅವಮಾನಿಸಿದನು. ಇದು ಸತಿಗೆ ಸಹಿಸಲು ತುಂಬಾ ಕಷ್ಟವಾಗಿತ್ತು. ತೀವ್ರ ದುಃಖದಲ್ಲಿ ಪವಿತ್ರ ಯಜ್ಞಕ್ಕಾಗಿ ಮೀಸಲಾದ ಬಲಿಪೀಠದ ಯಜ್ಞಕ್ಕೆ ಹಾರಿ ತನ್ನನ್ನು ತಾನೇ ಬಲಿಕೊಟ್ಟಳು. ಸತಿ ಆತ್ಮಾಹುತಿ ಮಾಡಿಕೊಂಡ ಸುದ್ದಿ ಶಿವನಿಗೆ ತಲುಪಿತು. ಕೋಪದಲ್ಲಿ ಅವನು ಭಯಂಕರ ರೂಪವಾದ ವೀರಭದ್ರನನ್ನು ಕರೆದು ತಕ್ಷಣವೇ ದಕ್ಷನನ್ನು ನಾಶಮಾಡಲು ಮುಂದಾದನು. ದಕ್ಷನ ಶಿರಚ್ಛೇದ ಮಾಡಿ ಪವಿತ್ರ ಯಜ್ಞಕ್ಕಾಗಿ ಸಿದ್ಧಪಡಿಸಲಾಗಿದ್ದ ಸಂಪೂರ್ಣ ಯಜ್ಞ ಮಂಟಪವನ್ನು ನಾಶ ಮಾಡಿದನು. ನಂತರ ಶಿವನು ಆಕೆಯ ಪತ್ನಿಯ ಅರ್ಧ ಸುಟ್ಟ ಶವವನ್ನು ಹೊತ್ತೊಯ್ದನು, ಏಕೆಂದರೆ ಅವನು ಮರಣದ ನಂತರವೂ ಅವಳನ್ನು ಅಗಲಲು ಸಾಧ್ಯವಾಗಲಿಲ್ಲ. ಶಿವನು ದೇಹವನ್ನು ತನ್ನೊಂದಿಗೆ ಹೊತ್ತುಕೊಂಡು ಹೋದಂತೆ ದೇಹದ ಭಾಗಗಳು ವಿವಿಧ ಸ್ಥಳಗಳಲ್ಲಿ ಬಿದ್ದವು. ಈ ಸ್ಥಳಗಳು ನಂತರ ಶಕ್ತಿಪೀಠಗಳು ಎಂದು ಕರೆಯಲ್ಪಟ್ಟವು. ಭಾರತದಲ್ಲಿ ಐವತ್ತೆರಡು ಶಕ್ತಿಪೀಠಗಳಿವೆ. ನಂತರ ರಾಜ ದಕ್ಷನಿಗೆ ವಿಷ್ಣುವಿನ ಹಸ್ತಕ್ಷೇಪದಿಂದ ಕ್ಷಮಿಸಲಾಯಿತು ಮತ್ತು ಅವನ ದೇಹಕ್ಕೆ ಒಂದು ಟಗರು ತಲೆಯನ್ನು ಜೋಡಿಸುವ ಮೂಲಕ ಜೀವ ನೀಡಲಾಯಿತು. ಅವನು ಎಲ್ಲ ದೇವರುಗಳ ಸಮ್ಮುಖದಲ್ಲಿ ತನ್ನ ಯಜ್ಞವನ್ನು ಪೂರ್ಣಗೊಳಿಸಲು ಸಾಧ್ಯವಾಯಿತು. ಮುಂದಿನ ಜನ್ಮದಲ್ಲಿ ದೇವಿ ಸತಿಯು ಪರ್ವತಗಳ ರಾಜ ಹಿಮವಂತನ ಮಗಳಾಗಿ ಜನಿಸಿದಳು ಮತ್ತು ಶೈಲಪುತ್ರಿ ಎಂದು ಹೆಸರಿಸಲ್ಪಟ್ಟಳು.
ಈ ಅವತಾರದಲ್ಲಿ ಅವಳ ಇತರ ಹೆಸರುಗಳು ಪಾರ್ವತಿ ಮತ್ತು ಹೇಮಾವತಿ. ಈ ಜನ್ಮದಲ್ಲಿ ಅವಳು ಶಿವನನ್ನು ವಿವಾಹವಾದಳು. ಅವಳು ಎಲ್ಲ ಪ್ರಮುಖ ದೇವರುಗಳನ್ನು ಸೋಲಿಸಿದಳು ಮತ್ತು ಶಕ್ತಿಯ ಸಾಕಾರವೆಂದು ಪರಿಗಣಿಸಲ್ಪಟ್ಟಳು. ಶೈಲಪುತ್ರಿ ದೇವಿಯನ್ನು ನವದುರ್ಗೆಯರಲ್ಲಿ ಅತ್ಯಂತ ಪ್ರಮುಖ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ನವರಾತ್ರಿಯ ಮೊದಲ ದಿನದಂದು ಅವಳ ಅಂತ್ಯವಿಲ್ಲದ ವೈಭವದಿಂದಾಗಿ ಅವಳನ್ನು ಪೂಜಿಸಲಾಗುತ್ತದೆ. ಅವಳು ನಂದಿ ಎಂಬ ಗೂಳಿಯ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ಒಂದು ಕೈಯಲ್ಲಿ ತ್ರಿಶೂಲ ಮತ್ತು ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡಿದಿದ್ದಾಳೆ. ಸ್ನೇಹಿತರೆ, ನಾವು ಈ ದಿನ ನವದುರ್ಗೆಯರಲ್ಲಿ ಮೊದಲನೆಯದಾದ ಶೈಲಪುತ್ರಿಯ ಬಗ್ಗೆ ತಿಳಿದುಕೊಂಡೆವು. ಮುಂದಿನ ಸಂಚಿಕೆಯಲ್ಲಿ ಮಾತೆ ಬ್ರಹ್ಮಚಾರಿಣಿಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.